ಆ, ಎಲ್ಲರಿಗೂ ನಮಸ್ಕಾರ ರೀ. ಆ, ನನ್ನ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಅಜಿತ್ ಅಂತ ರೀ. ನಾನು ಪ್ರಾಕ್ಟೀಸ್ ಮಾಡ್ತಿದ್ದು ರಾಯಬಾಗ್ ತಾಲೂಕದಲ್ಲಿ. ಸೊ ಅದಕ್ಕೆ ಮೊಟ್ಟ ಮೊದಲಿಗೆ ನಾನು ಹಿಂದಿನ ವಿಡಿಯೋದಾಗ ನೋಡಿದ್ರಿ. ಸೊ ಅದೇ ರೀತಿಯಾಗಿ ಇನ್ನೊಂದು ಪೇಷಂಟ್ ನನ್ನ ಕಡೆ ಬಂದೈತ್ರಿ. ಯಾವ ಪೇಷಂಟ್ ಅಂತಂದ್ರೆ ಕಿಡ್ನಿ ಸ್ಟೋನ್ ರೀ. ಕಿಡ್ನಿ ಸ್ಟೋನ್ ಎಷ್ಟು ಎಂ ಎಂ ಐತಪ್ಪ ಅಂತಂದ್ರೆ ಹದಿನೈದು ಎಂ ಎಂ ಕಿಡ್ನಿ ಸ್ಟೋನ್ ಐತ್ರಿ. ಮತ್ತ ಪೇಷಂಟ್ ಒಂದ್ ತ್ರೀ ಮಂತ್ಸ್ ಕಂಟಿನ್ಯೂಸ್ ಕೋರ್ಸ್ ತುಂಬಿತ್ರಿ. ಮತ್ತ ಮತ್ತೆ ರಿಪೀಟಿಂಗ್ ಫಾಲೋ ಅಪ್ ಬಂದೈತ್ರಿ. ಸೊ ಅದಕ್ಕೆ ಪೇಷಂಟ್ ಕಡೆ ನಾವು ಫೀಡ್ಬ್ಯಾಕ್ ಕೇಳೋಣ ಬರ್ರಿ. ಯಾವ ರೀತಿ ಕಿಡ್ನಿ ಸ್ಟೋನ್ ರಿಮೂವ್ ಆಗಿದ್ರಿ, ಕಿಡ್ನಿ ಸ್ಟೋನ್ ಬಿದ್ದೈತ್ರಿ. ಸೊ ಮತ್ತೆ ರಿಪೀಟ್ ಮೆಡಿಸಿನ್ ತಗೊಳಕ್ ಬಂದೈತ್ರಿ. ಪೇಷಂಟ್ ಕಡೆ ನಾವು ಫೀಡ್ಬ್ಯಾಕ್ ಕೇಳೋಣ ಬರ್ರಿ. ಆ, ಇವಾಗ ಹೆಂಗಿದ್ರಿ?
ಈಗ ಆರಾಮ ಐತ್ರಿ.
ಈಗ ಆರಾಮಿದ್ರಿ. ಎಷ್ಟು ಎಂ ಎಂ ಐತ್ರಿ ಕಿಡ್ನಿ ಸ್ಟೋನ್ ನಿಮ್ಗ್ರಿ?
ಒಂದು ಹನ್ನೆರಡು ಹದಿನೈದು ಎಮ್ ಎಮ್ ಇರ್ಬೋದೇನೋ.
ಹಾ ರೀ.
ಬರ್ಬೇಕಾದ್ರೆ ಸ್ವಲ್ಪ ತ್ರಾಸ ಆತು.
ಹಾ.
ಕರೆ ಬರ್ತ.
ಹಾ, ಇದು ಹದಿನೈದು ಎಂ ಎಂ ಸ್ಟೋನ್ ರೀ. ಎರಡು ದಿವಸ ಬಿತ್ತಿ ಮೆಡಿಸಿನ್ ತಗೊಂಡ್ ಎರಡು ದಿವಸ ಬಿತ್ರಿ?
ಒಂದು ಇಪ್ಪತ್ತು ದಿವಸದ ನಂತರ.
ಇಪ್ಪತ್ತು ದಿವಸ ನಂತರ ಬಿತ್ರಿ. ಈ ಮೆಡಿಸಿನ್ ತಗೊಂಡ ನಂತರ ಅದು ಏನ್ ಬೀಳುತ್ತೆ, ಏನ್ ತ್ರಾಸ ಐತೇನ್ರಿ?
ಏನ್ ತ್ರಾಸಿಲ್ಲ. ಸ್ವಲ್ಪ ಸ್ವಲ್ಪ ಹೋಗೋದು ಅನಿಸ್ತೈತೆ ಅಷ್ಟೇ.
ಏನ್ ತ್ರಾಸ ಇಲ್ಲ. ಹಾ ರೀ.
ಮತ್ತೇನ ಈಜಾಗಿ ಬಂತು.
ಈಜಿ ಆಗಿ ಬರ್ತ್ರಿ. ಹಾ, ನಿಮ್ ನಿಮ್ ಅಂದಾಜು ಎಷ್ಟು ಎಂ ಎಂ ಇರ್ಬೋದ್ರಿ?
ನನಗೆ ಈಗ ಹೊರಗೆ ಬಂದಾಗ ಒಂದು ಟೆನ್ ಎಮ್ ಎಮ್ ಅಬಾವ್ ಇತ್ತು.
ಟೆನ್ ಎಂ ಎಂ ಐತ್ರಿ.
ಮೊದಲು ಎಷ್ಟು ಗೊತ್ತಿಲ್ಲ.
ಹಾ ಹಾ.
ಕರ್ಬೂತ್ ಬಂದಿರ್ಬೋದು, ಒಂದು ಹನ್ನೆರಡು ಹದಿನೈದು ಎಮ್ ಎಮ್ ಇರ್ಬೇಕೇನೋ.
ಇರ್ಬೇಕು ಮೇಡಮ್. ಹಾ, ಈಗ ಆಲ್ಮೋಸ್ಟ್ ನೋಡ್ರಿ, ಹದಿನೈದು ಎಂ ಎಂ ಐತ್ರಿ. ನಮ್ಮ ಮೆಡಿಸಿನ್ ತಗೊಂಡ ನಂತರ ನಮ್ಮ ಮೆಡಿಸಿನ್ ತಗೊಂಡ ನಂತರ ಕಂಟಿನ್ಯೂಸ್ ಆಗಿ ಒಂದ್ ದೇಡ್ ತಿಂಗಳು ಎರಡು ತಿಂಗಳು ಮೆಡಿಸಿನ್ ತಗೊಂಡಾರಿ. ಅದು ಔಟ್ ಆದ ನಂತರ ಟೆನ್ ಎಂ ಎಂ ಅಂತ ಅಂತ ಪೇಷಂಟ್ ಹೇಳ್ತಾ ಇದ್ರಿ. ಈಗ ಕಂಪ್ಲೀಟ್ ಬ್ಲಾಡರ್ದಾಗಿಂದ್ರಿ ಮತ್ತೆ ಕಂಪ್ಲೀಟ್ ಸ್ಟೋನ್ ಔಟ್ ಆಗಿದ್ರಿ. ಈಗ ಯಾವುದೇ ರೀತಿ ಪೇಷಂಟ್ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ರಿ. ಮೊದಲು ರೀ ಮೆಡಿಸಿನ್ ತಗೋಕಿಂತ ಪೆಲ್ಲ ಫುಲ್ ಪೇನ್ ಐತ್ರಿ. ನಡೆಯಕ್ಕೂ ಸಲ ಬರಲಾಗ್ತೈತಿ, ಕುಂಡ ಸರ್ ಬರಲಾಗ್ತದ್ರಿ. ಪೇನ್ ಹೆಂಗಿತ್ತಪ್ಪ ಅಂತಂದ್ರೆ ಇಂಜೆಕ್ಷನ್ ಟ್ಯಾಬ್ಲೆಟ್ಸ್ ಅಷ್ಟೇ ಕಡಿಮೆ ಆಗತ್ರಿ. ಮತ್ತೆ ರಿಪೀಟಿಂಗ್ ಪೇನ್ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಸೊ ಈಗ ರೀ ನಮ್ಮ ಆಯುರ್ವೇದಿಕ್ ಪ್ಲಾನ್ ಮಾಡ್ರಿ. Elements brand M L F L ಕಡೆ ಎಲಿಮೆಂಟ್ಸ್ ಬ್ರಾಂಡ್ ಆಯುಷ್ ಡಿಪಾರ್ಟ್ಮೆಂಟ್ ಕಡೆಯಿಂದ ರೀ ಯೂರಿ ಪ್ಲಸ್ ಲಿಕ್ವಿಡ್ ಮತ್ತು ಯೂರಿ ಪ್ಲಸ್ ಕ್ಯಾಪ್ಸೂಲ್ ಕೊಟ್ಟಿದ್ದೇನೆ ರೀ. ಕಂಪ್ಲೀಟ್ ಪೇಷಂಟ್ ರಿಕವರಿ ಐತ್ರಿ. ಈಗ ಯಾವ್ದು ತರ ತ್ರಾಸ ಇಲ್ರಿ. ಏನ್ ಹೊರಗಡೆ ಏನಿದೆ ಡಾಕ್ಟರ್ ಏನಿರಪ್ಪ ಅಂತಂದ್ರ ಈ ಪೇಷಂಟ್ ಗೆ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರಿ. ಬಟ್ ಈ ಮೆಡಿಸಿನ್ ಪ್ಲಾನ್ ಮಾಡಿ ತಗೊಂಡ್ರಿ ಹಲ್ಲು ತಳ ಬಿದ್ದೈತ್ರಿ. ಮತ್ತೆ ಯಾವ್ದು ಪೇಷಂಟ್ ಗೆ ಪ್ರಾಬ್ಲಮ್ ಇಲ್ರಿ. ಈಗ ಕಂಪ್ಲೀಟ್ ಆರಾಮದಾರ್ರಿ. ಈಗ ಈಗ ಅದನ್ನು ಹಳದ ಏನ್ ತ್ರಾಸ ಇಲ್ರಿ.
ಏನಿಲ್ಲ, ಏನಾಗಿದೆ?
ಹಾ, ಈಗ ಏನು ತ್ರಾಸ ಇಲ್ರಿ ಪೇಷಂಟ್ ಗೆ. ಪೇಷಂಟ್ ಹೆಲ್ದಿ ಮಾತಾಡತಿದ್ರಿ. ಇದೇ ರೀತಿ ಒಂದು ತ್ರೀ ಮಂತ್ಸ್ ನೀವು ಇದ್ರ ಪ್ಲಾನ್ ಮಾಡಿ ತಗೊಂಡ್ರಪ್ಪ ಅಂತಂದ್ರ ಕಂಪ್ಲೀಟ್ ನೀವು ಇರೋವರೆಗೂ ಕಿಡ್ನಿ ಒಳಗೆ ರಿಪೀಟಿಂಗ್ ಹಾಳಾಗಂಗಿಲ್ಲ. ಹೊರಗಡೆ ಎಂ ಡಾಕ್ಟರ್ ಏನ್ ಮಾಡ್ತಾರಪ್ಪ ಅಂತಂದ್ರ ಆಪರೇಷನ್ ಮಾಡ್ತಾರೆ. ಆಪರೇಷನ್ ಆದ ನಂತರ ಗ್ಯಾರಂಟಿ ಕೊಡಂತ ಹೇಳ್ತಾರೆ. ಹೊಳ್ಳಿ ಕಿಡ್ನಿ ಸ್ಟೋನ್ ಆಗ್ಬೋದು ಅಂತ ಹೇಳ್ತಾರೆ. ಬಟ್ ನಮ್ಮ ಮೆಡಿಸಿನ್ ನಾವ್ ಏನಿದಪ್ಪ ಅಂತಂದ್ರೆ ಒಂದ್ ಮೆಡಿಸಿನ್ ತಗೊಂಡ್ರ ತ್ರೀ ಮಂತ್ಸ್ ತನಕ ಕಂಪ್ಲೀಟ್ ಮೆಡಿಸಿನ್ ತಗೊಂಡ್ರಪ್ಪ ಅಂತಂದ್ರ ನೀವು ಇರುವವರೆಗೂ ಕಿಡ್ನಿ ಒಳಗೆ ರಿಪೀಟಿಂಗ್ ರೀಕರೆನ್ಸ್ ಆಗಂಗಿಲ್ಲ. ಸೊ ಅಷ್ಟು ನಮ್ಮ ಮೆಡಿಸಿನ್ ಮೇಲೆ ಕಾನ್ಫಿಡೆಂಟ್ ಐತ್ರಿ. ಈ ಮೆಡಿಸಿನ್ ಆಯುಷ್ ಪ್ರೀಮಿಯಂ ಸರ್ಟಿಫೈಡ್ ತಗೊಂತ ಮೆಡಿಸಿನ್ ಒಳಗೆ ನಮ್ಮ ಮೆಡಿಸಿನ್ ಆಯುರ್ವೇದಿಕ್ ಐತ್ರಿ. ಸೊ ಹಿಂಗಿರೋದ್ರಿಂದ ಸೈಡ್ ಬೆನಿಫಿಟ್ಸ್ ಐತ್ರಿ, ಸೈಡ್ ಎಫೆಕ್ಟ್ಸ್ ಇರೋದ್ರಿ. ಕಿಡ್ನಿ ಫಂಕ್ಷನ್ಸ್ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ತೈತ್ರಿ. ಎಲ್ಲರೂ ಪ್ರತಿಯೊಬ್ಬರು ಕಿಡ್ನಿ ಸ್ಟೋನ್ ಇರುವಂತ ಪೇಷಂಟ್ ಪ್ರತಿಯೊಬ್ಬರು ಯೂಸ್ ಮಾಡ್ಲಿ ಅಂತ ಹೇಳ್ತಾ ಆ, ಎಲ್ಲರಿಗೂ ನಮಸ್ಕಾರಗಳು.